ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಸ್ವಂತ ಮನೆಗೆ ಬಂದಿದ್ಯಾ, ಏನನ್ಸುತ್ತೆ? ಹೇಗಿದೆ ಅನುಭವ, ಫೀಲಿಂಗ್? ಮಿಸ್ ಮಾಡ್ಕೊಂತಿದ್ದ ನಮ್ಮನ್ನ?
ಖಂಡಿತ, 100%. ಬಿಗ್ ಬಾಸ್ ಮನೆಯಲ್ಲಿ I think ಒಂದು ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು. ನನ್ನ ಒಂದು 55 days of Bigg Boss ಮನೆಯಲ್ಲಿ ಟಿವಿನ ನೋಡೋದಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ I think ಒಂದು ವಂಡರ್ಫುಲ್ ಜರ್ನಿ. ಪ್ರತಿಯೊಬ್ಬರು ಸದಸ್ಯರನ್ನ ಮಿಸ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ಅಂಡ್ ಮನೆಗೆ ಬಂದಿದ್ದು ಡೆಫಿನೆಟ್ಲಿ ತಂದೆ ತಾಯಿನ ನೋಡಿದ್ದು, ನಮ್ಮ ಅಕ್ಕ ಬಾವ, ಫ್ರೆಂಡ್ಸ್, ರಿಯಾ, ಪ್ರತಿಯೊಬ್ಬರನ್ನ ಮೀಟ್ ಮಾಡಿದ್ದು ಅದೊಂದು ಖುಷಿ. ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಬಂದಿದ್ದೀನಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ. ಎಲ್ಲೋ ಒಂದ್ ಕಡೆ ಇನ್ನೂ ಇತ್ತು, ಆಟ ಇತ್ತು ಅಂತ ಒಂದ್ ಕಡೆ ಮನ್ಸಿಗೆ ಅನ್ಸ್ತಾ ಇತ್ತು. But life has to go on and the show has to go on ಅಂತಾರಲ್ಲ, ಸೊ ಅದೇ ತರ ಖುಷಿಯಾಗೂ ಇದೆ.
ಸೂಪರ್. ಇದ್ದಷ್ಟು ದಿವಸ, 55 ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ, ಎಲ್ಲರ ಮನಸ್ಸನ್ನು ಗೆದ್ದಿದ್ಯಾ, ಹೃದಯ ಗೆದ್ದಿದ್ಯಾ. Don't bother, ಇನ್ ವಿನ್ನರ್ ಅಂತಾನೆ ನಾವು ಅನ್ಕೊಂಡಿರೋದು ನಿನಗೆ, ನೀನ್ ಯಾವತ್ತು ಲೂಸರ್ ಅಲ್ಲ. And all the people love you. God bless, take care.
ಅದೊಂದು ನನಗೆ ಖುಷಿ ಆಯ್ತು. ನಮ್ಮ ತಂದೆಯವರು ಹೇಳಿದ ಒಂದು ಮಾತು, ಒಳಗಿದ್ದಾಗ ಒಂದು ಫೀಲಿಂಗ್ ಇತ್ತು, ಯಾವ ತರ ಆಚೆ ಕಡೆ ಯಾವ ತರ ರೆಸ್ಪಾನ್ಸ್ ಇರುತ್ತೆ, ಇಲ್ಲ ಏನ್ ಆಗ್ತಾ ಇರ್ಬೋದು, ಇಲ್ಲ ಕರೆಕ್ಟಾಗಿ ಆಡ್ತಾ ಇದೀನಾ, ಇಲ್ಲ ಎಲ್ಲೊಂದ್ ಕಡೆ ಮಾತು ಕಮ್ಮಿ ಆಯ್ತಾ, ಇಲ್ಲ ಒಂದ್ ಕಡೆ ಜೋರ್ ಆಯ್ತಾ, ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದ್ದೀನಾ ಅಂತ ಒಂದ್ ಕಡೆ ಅನ್ಸ್ತಾ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ಇವಾಗ ನಮ್ಮ ತಂದೆಯವ್ರ ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರು ಮಾತಾಡಿದ್ ಹೇಳಿದ್ದು, ನಮ್ಮ ಮನೆಯವರೆಲ್ಲ ಹೇಳಿದ್ದಾಗಿರ್ಬೋದು, ಜನ ಇಷ್ಟಪಟ್ಟಿದ್ದಾರೆ ನಿನ್ನ, ನೀನ್ ಯಾವ ತರ ಇದೆಯಾ.